150 ಕೆಜಿಗೂ ಅಧಿಕ ಅವಧಿ ಮುಗಿದ ಚಾಕ್ಲೇಟ್ಗಳು ರಸ್ತೆಯಲ್ಲಿ. ಹೆಚ್ಡಿಕೋಟೆ ಪಟ್ಟಣದ ಗದ್ದಿಗೆ ಮುಖ್ಯ ರಸ್ತೆ ಬಳಿ ಕೆರೆಯ ಪಕ್ಕ ಅವಧಿ ಮುಗಿದ ಲಾವಿಯನ್ ಕಂಪನಿಯ ವಿವಿಧ ಬಗೆಯ ಚಾಕ್ಲೇಟ್ಗಳನ್ನು 200 ಕೆಜಿಗೂ ಅಧಿಕ ಚಾಕ್ಲೇಟ್ಗಳನ್ನು ಬಿಸಾಕಿರುವ ಘಟನೆ ನಿನ್ನೆ ರಾತ್ರಿ ನಡೆದಿದೆ. ಇಂದು ಬೆಳಗ್ಗೆ ವಾಯುವಿಹಾರಕ್ಕೆ ತೆರಳುತ್ತಿದ್ದ ಸಾರ್ವಜನಿಕರು ಇದನ್ನ ಗಮನಿಸಿದರು. ಈ ಭಾಗದಲ್ಲಿ ಹಾಡಿ ಮಕ್ಕಳು ಮತ್ತು ವಡ್ಡರಗುಡಿ ಭಾಗದ ಶಾಲಾ ಮಕ್ಕಳು ಪ್ರತಿದಿನ ರಸ್ತೆಯಲ್ಲಿ ಓಡಾಡ್ತಾರೆ ಮತ್ತು ಹಸು ಕರುಗಳು ಕೂಡ ಇರುತ್ತದೆ. ಇದನ್ನ ಯಾರಾದರೂ ತಿಂದರೆ ಅವರ ಜೀವಕ್ಕೆ ತೊಂದರೆ ಆಗತ್ತೆ ಎಂದು ತಿಳಿಯದೇ ಬಿಸಾಡಿದ್ದಾರೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳಕ್ಕೆ ಆಗಮಿಸಿದ ಪುರಸಭೆ ಮುಖ್ಯ ಅಧಿಕಾರಿ ಪಿ ಸುರೇಶ್ ಮತ್ತು ಆರೋಗ್ಯಾಧಿಕಾರಿ ಟಿ ಡಾಕ್ಟರ್ ರವಿಕುಮಾರ್ ಸ್ಥಳಕ್ಕೆ ಆಗಮಿಸಿ ಚಾಕ್ಲೇಟ್ ಸ್ಯಾಂಪಲ್ ಅನ್ನ ಕೊಂಡರು. ನಂತರ ಮಾತನಾಡಿದ ಪುರಸಭಾ ಮುಖ್ಯಾಧಿಕಾರಿ ಪಿ ಸುರೇಶ್ ಮಾತನಾಡಿ, ಈ ಚಾಕ್ಲೇಟ್ ಅನ್ನ ಯಾರು ಹಾಕಿದ್ದಾರೆ ಎಂದು ಪತ್ತೆ ಹಚ್ಚಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ. ಪಟ್ಟಣದಲ್ಲಿ ಯಾವ ಸ್ಥಳದಲ್ಲಿ ಕೂಡ ಅವಧಿ ಮುಗಿದ ಪದಾರ್ಥಗಳನ್ನು ಜನರು ಬಿಸಾಡಬಾರದು. ಪಟ್ಟಣದ ವರ್ತೂರು ಈ ಡಿಸ್ಟ್ರಿಬ್ಯೂಟರ್ ಬಗ್ಗೆ ಮಾಹಿತಿ ನೀಡಬೇಕು ಎಂದರು.
ಎಚ್ಡಿಕೋಟೆ ಪಟ್ಟಣದ ಗದ್ಗೆಗೆ ಹೋಗುವಂಥ ಮುಖ್ಯ ರಸ್ತೆ, ಇಲ್ಲಿ ಬಲಭಾಗದಲ್ಲಿ ಕೆರೆ ಪಕ್ಕದಲ್ಲಿ ಯಾರೋ ಅಪರಿಚಿತರು ಯಾರು ಅಂತ ಇದು ಮಾಹಿತಿ ನಮಗೆ ಖಚಿತವಾಗಿ ತಿಳಿದು ಬಂದಿಲ್ಲ. ಈಗ ಲಾವಿಯನ್ ಕಂಪ್ನಿಯ ಚಾಕ್ಲೇಟ್ ಸುಮಾರು 1ರಿಂದ 1.5 ಕ್ವಿಂಟಲ್ ಅಷ್ಟು ಪರಿಮಾಣ ಇರ್ತಕ್ಕಂಥ ಚಾಕ್ಲೇಟನ್ನು ಇಲ್ಲಿ ವಿಲೇವಾರಿ ಮಾಡಿದ್ದಾರೆ. ಈ ವಿಲೇವಾರಿ ಮಾಡಿ ಇದನ್ನು ಈಗ ಬೆಂಕಿನೂ ಕೂಡ ಹಾಕಿರ್ತಕ್ಕಂಥ ಒಂದು ಪ್ರಕರಣ ಕಂಡು ಬಂದಿದೆ. ಇದು ಯಾರು ಅಂತ ಪತ್ತೆ ಹಚ್ಚಿ ತಪ್ಪಿತಸ್ಥರ ಒಂದು ವಿರುದ್ಧ ನಾವು ಸೂಕ್ತ ಕ್ರಮ ಕೈಗೊಳ್ಳೋಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಇದೇ ಥರ ನಮ್ಮ ಎಚ್ಡಿಕೋಟೆ ಪಟ್ಟಣದಲ್ಲಿ ಕೆಲವೊಂದು ಕಡೆ ಈ ಥರ ಅನುಪಯುಕ್ತ ವಸ್ತುಗಳಾಗಿರ್ಬೋದು ಅಥವಾ ಎಕ್ಸ್ಪೈರಿ ಡೇಟ್ ಆಗಿರ್ತಕ್ಕಂಥ ವಸ್ತುಗಳಾಗಿರ್ಬೋದು ಎಲ್ಲಿಂದರಲ್ಲಿ ಚೆಲ್ಲೋದು ಅದು ಶಿಕ್ಷಾರ್ಹ ಅಪರಾಧವಾಗಿರ್ತದೆ. ಯಾರೇ ಆಗಲಿ ಈ ಥರ ಇದನ್ನು ವಿಲೇವಾರಿ ಮಾಡ್ಬೇಕಾದ್ರೆ ಸೂಕ್ತ ರೀತಿಯಲ್ಲಿ ವಿಲೇವಾರಿಯನ್ನು ಮಾಡಬೇಕಾಗಿದೆ. ಇದನ್ನು ಈಗ ಯಾರು ಈ ರೀತಿಯ ಒಂದು ಅಕ್ಷಮ್ಯವನ್ನು ಎಸಗಿದ್ದಾರೆ, ಇದನ್ನು ಪತ್ತೆ ಹಚ್ಚಿ ತಪ್ಪಿತಸ್ಥರ ವಿರುದ್ಧ ನಾವು ಕ್ರಮ ಕೈಗೊಳ್ಳೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಮತ್ತು ಹಾಗೆಯೇ ಈ ಒಂದು ವಿಚಾರ ಸಂಬಂಧಪಟ್ಟಂತೆ ಆ ವಿಚಾರವನ್ನು ಮಾಹಿತಿಯನ್ನು ಗೊತ್ತಾದಂಥ ಸಾರ್ವಜನಿಕರಾಗಿರ್ಬೋದು ಅಥವಾ ವರ್ತಕ ಸಂಘದ ಅಧ್ಯಕ್ಷರಾಗಿರ್ಬೋದು, ಪದಾಧಿಕಾರಿಗಳಾಗಿರ್ಬೋದು, ಮಾಹಿತಿಯನ್ನು ನಮಗೆ ನೀಡಿದರೆ ತುಂಬ ಅನುಕೂಲ ಆಗುತ್ತೆ. ಮತ್ತು ಈ ಥರ ಈ ರೀತಿಯ ಪ್ರಕರಣಗಳು ಮತ್ತು ನಮ್ಮ ಎಚ್ಡಿಕೋಟೆ ಪಟ್ಟಣದಲ್ಲಿ ಆಗಬಾರದ ರೀತಿಯಲ್ಲಿ ಮತ್ತು ಇವತ್ತು ಪ್ರಕರಣಗಳು ಒಂದು ವೇಳೆ ಕಂಡು ಬಂದಲ್ಲಿ ತಪ್ಪಿತಸ್ಥರ ವಿರುದ್ಧ ನಾವು ಸೂಕ್ತ ಕ್ರಮ ಕೈಗೊಳ್ಳೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಇನ್ನು ಆರೋಗ್ಯಾಧಿಕಾರಿ ಡಾಕ್ಟರ್ ಟಿ ರವಿಕುಮಾರ್ ಮಾತನಾಡಿ, ಅವಧಿ ಮುಗಿಯುವ ಪದಾರ್ಥಗಳು ಬಿಸಾಡುವುದು ಸರಿ, ಆದರೆ ಅದನ್ನು ಕೂಡ ಯಾರ ಕೈಗೂ ಸಿಗದಂತೆ ಸುಟ್ಟು ಹಾಕಿದರೆ ತುಂಬ ಉತ್ತಮ. ನಾವು ಈಗ ಆ ಚಾಕ್ಲೇಟ್ ಕಂಪನಿಯಿಂದ ಮಾಹಿತಿ ಪಡೆದು ಇಲ್ಲಿ ಡಿಸ್ಟ್ರಿಬ್ಯೂಟರ್ ಯಾರೆಂದು ಪತ್ತೆ ಹಚ್ಚುತ್ತೇವೆ ಮತ್ತು ಈ ಚಾಕ್ಲೇಟನ್ನು ಕೂಡ ಸ್ಯಾಂಪಲ್ ಪಡೆದಿದ್ದೇನೆ. ಸಂಬಂಧಪಟ್ಟ ಅವರ ಹತ್ತಿರ ಮಾಹಿತಿ ಪಡೆದು ಚಾಕ್ಲೇಟ್ ಬಿಸಾಡಿದವರು ವಿರುದ್ಧ ಕ್ರಮ ಕೈಗೊಳ್ಳುತ್ತೇವೆ ಎಂದರು.
ಮೇಲೆ ಅದನ್ನು ಪ್ರಾಪರ್ ವಿಲೇವಾರಿ ಮಾಡೋವಂಥದ್ದು ವೆರಿ ಮುಖ್ಯ, ವೆರಿ ಇಂಪಾರ್ಟೆಂಟು. ಸೊ ಅದನ್ನು ಇಲ್ಲಿ ಮೇಂಟೈನ್ ಮಾಡಿಲ್ಲ. ಸೊ ನಾವು ಈಗ ಕಂಪ್ನಿಯವರು ಮಾಡಿ ಕೋಟೆ ತಾಲೂಕಿನಲ್ಲಿ ಯಾರು ಆ ಏಜೆನ್ಸಿ ಡಿಸ್ಟ್ರಿಬ್ಯೂಟ್ರ್ ಯಾರು ಅನ್ನೋದನ್ನ ಪತ್ತೆ ಹಚ್ಚಿ, ಇದು ಯಾರಿಗೆ ಸಪ್ಲೈ ಆಗಿತ್ತು, ಎಲ್ಲಿ ಸಪ್ಲೈ ಆಗಿತ್ತು, ಇದನ್ನು ಕೇಳಿ ಸ್ವಲ್ಪ ಇದನ್ನು ಯಾರು ಹಾಕಿರ್ಬೋದು ಅನ್ನೋ ನಿಟ್ಟಿನಲ್ಲಿ ತನಿಖೆ ಅಂತ ಒಂದು ಮಾಡಬೇಕು ಅಂತ ಇದ್ದೀನಿ. ಅದಕ್ಕೆ ಇವತ್ತು ಸಾಂಕೇತಿಕವಾಗಿ ಒಂದು ಸ್ವಲ್ಪ ಸ್ಯಾಂಪಲ್ಸು ತೊಗೊಂಡಿದ್ದೀನಿ. ಆ ಕಂಪ್ನಿಯವ್ರಿಗೆ ನಾನು ಡಿಸ್ಟ್ರಿಬ್ಯೂಟರ್ ಯಾರು ಅಂತ ನಾನು ಮತ್ತು ಪುರಸಭೆ ಚೀಫ್ ಆಫೀಸರು ತಿಳ್ಕೊಂಡು, ಇದು ಯಾರು ಸಪ್ಲೈ ಆಗಿತ್ತು, ಎಲ್ಲೆಲ್ಲಿ ಸಪ್ಲೈ ಆಗಿತ್ತು, ಎಷ್ಟು ಕ್ವಾಂಟಿಟಿ ಸಪ್ಲೈ ಆಗಿತ್ತು, ಇದನ್ನು ತಿಳ್ಕೊಂಡು ಸ್ವಲ್ಪ ನಮ್ಮ ಕೈಲಾದಷ್ಟು ಒಂದು ಇದನ್ನು ನಾವು ಕೈಗೆತ್ಕೋತೀವಿ. ಸಂಬಂಧಪಟ್ಟವ್ರ ಹತ್ರ ಮಾಹಿತಿಯನ್ನು ಪಡ್ಕೋತೀವಿ ಮತ್ತು ಇದನ್ನು ತನಿಖೆ ಮಾಡಿ ಯಾರು ಅಂತ ಪತ್ತೆ ಹಚ್ತೀವಿ.
ನಮಸ್ಕಾರ, ನಮ್ಮ ಹೆಸರು ಸುಬ್ರಹ್ಮಣ್ಯ ಅಂತ, ಪಡುಕೋಟೆ ಗ್ರಾಮದವರು. ನಾವು ಡೈಲಿ ಕೋಟೆಗೆ ಅಪ್ ಡೌನ್ ಮಾಡ್ತಾ ಇದ್ದೀವಿ. ಸೊ ನಿನ್ನೆ ಸಂಜೆ ಇಲ್ಲಿ ಏನೋ ಬೆಂಕಿ ಉರಿತಾ ಇತ್ತು. ಬಂದು ನೋಡಿದ್ರೆ ಈ ಥರ ಚಾಕ್ಲೇಟ್ ಸುರಿದವ್ರೆ. HD Kote to Gadge road, main road, Gadge ಹೋಗೋ ರೋಡಲ್ಲಿ ಅಲ್ಲಿ ಪಕ್ಕದಲ್ಲಿ ಕೋಟೆಯಿಂದ ಗದ್ಗೆ ಸರ್ಕಲಿಂದ ಒಂದು ಅರ್ಧ ಕಿಲೋಮೀಟ್ರ್ ದೂರ ಬರ್ಬೋದು. ಪಕ್ಕದಲ್ಲಿ ಪೆಟ್ರೋಲ್ ಬಂಕ್ ಇದೆ, ಕೆರೆ ಇದೆ. ಕೆರೆ ಪಕ್ಕದಲ್ಲಿ ಈ ಥರ ಚಾಕ್ಲೇಟ್ ತಗೊಂಡ್ಬಂದು ಸುರಿದಿದ್ದಾರೆ. ಯಾವ ಕಾರಣಕ್ಕೆ ಸುರಿದಿದ್ದಾರೆ ಅಂತ ಗೊತ್ತಿಲ್ಲ. ಚಾಕ್ಲೇಟ್ನ ಏನಾಗಿದೆ ಅಂದರೆ, ಮಕ್ಕಳು ಮೇನ್ ರೋಡಲ್ಲಿ ಸ್ಕೂಲ್ಗೆ ಹೋಗಿ ಹೋಗೋ ಬರೋದು ತುಂಬ ಜಾಸ್ತಿ ಇದ್ದಾರೆ. ನಡ್ಕೊಂಡು ಹೋಗಿ ಬರೋದು, ಸೈಕಲ್ ಹೋಗೋದು, ಬೈಕಲ್ಲಿ ಹೋಗೋದು. ಮಕ್ಕಳು ಅಕಸ್ಮಾತ್ ಚಾಕ್ಲೇಟ್ ತಗೊಂಡು ತಿಂದರೆ ಏನಾಗೋದು? ಈ ಚಾಕ್ಲೇಟ್ ಏನಾಗಿದೆ ಗೊತ್ತಿಲ್ಲ ಇದ್ರ ಬಗ್ಗೆ. ಈ ಚಾಕ್ಲೇಟಿಂದ ಏನು ದುಷ್ಪರಿಣಾಮ ಆಗುತ್ತೆ ಅಂತ ಗೊತ್ತಿಲ್ಲ. ಡೇಟ್ ಎಕ್ಸ್ಪೈರಿ ಆಗಿದೆಯಾ ಅಥವಾ ಯಾವ ಕಾರಣಕ್ಕೆ ಇಲ್ಲಿ ಬಿಸಾಕಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಕೆರೆ ಪಕ್ಕದಲ್ಲಿ ಹಾಕಿದ್ದಾರೆ. ದನ ಕರುಗಳು ಬಂದು ತಿಂತದ, ಏನಾಗುತ್ತೆ ಅಂತ ಗೊತ್ತಾಗಲ್ಲ ಇದ್ರ ಬಗ್ಗೆ. ಇದ್ರ ಬಗ್ಗೆ ಯಾರು ಇದರ ಸೂಕ್ತ ಕ್ರಮ ಕೈಗೊಳ್ತಾರೋ ಗೊತ್ತಿಲ್ಲ ಸರ್. ಇದ್ರ ಬಗ್ಗೆ ಬಿಸಾಕಿದ್ದಾರೆ. ದನ ಕರುಗಳು ಬರುತ್ತೆ, ಮಕ್ಕಳು ತೆಗ್ದು ತಿಂತಾರೆ, ಫುಡ್ ಪಾಯ್ಸನ್ ಆಗುತ್ತೆ. ಫುಡ್ ಪಾಯ್ಸನ್ ಆದರೆ ಏನಾಗುತ್ತೆ, ಮಕ್ಕಳಿಗೆ ಚಾಕ್ಲೇಟ್ ತಿಂದು ಈ ಥರ ಆಗೋಯ್ತು ಅಂತ ತಂದೆ ತಾಯಿಗಳಿಗೆ ಕಷ್ಟ ಆಗುತ್ತೆ. ಅದು ಇದು ಯಾರು ಸುರಿದಿದ್ದಾರೆ ಅಂತ ಇನ್ನೂ ಗೊತ್ತಿಲ್ಲ ಸರ್, ಯಾರು ಸುರಿದವ್ರು ಅಂತ. ನಿನ್ನೆ ಸಂಜೆಯಿಂದ ಬೆಂಕಿ ಉರಿತಾ ಇದೆ, ಬೆಂಕಿ ಹಚ್ಚಿದ್ದಾರೆ. ಇನ್ನೂ ಹಂಗೆ ಬಿದ್ದಿದೆ ಸರ್ ಚಾಕ್ಲೇಟ್ ಎಲ್ಲ ಇಲ್ಲಿ. ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ತನಿಖೆ ಮಾಡಿ ಯಾರು ಸುರಿದವ್ರು ಅಂತ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಸರ್. ಈ ಸ್ಥಳದಿಂದ ಇದನ್ನ ತೆಗಿಬೇಕು ಸರ್.